ಎಲ್ಲ ರೈತರಿಗೆ ನಮಸ್ಕಾರ. Mulla Jawari Nati Koli Saganike Kendraದಲ್ಲಿ ಈಗ ತಾವೆಲ್ಲ ಕೇಳ್ತಿದ್ರಿ, ಕೋಳಿಗಳು ಗೊರ್ರ ಗೊರ್ರ ಅಂತ ಸೌಂಡ್ ಬರ್ತಾ ಇದ್ದಾರೆ, ಕೆಮ್ತಾ ಇದ್ದಾವೆ, ಸೀಮ್ತಾ ಇದ್ದಾವೆ, ನೆಗಡಿ ಆಗಿದೆ ಸರ್, ಏನು ಮಾಡ್ಬೇಕಂಥೇಳಿ. ಸೊ ಯಾವ ಔಷಧಿ ಕೊಡ್ಬೇಕು ಸರ್ ನೀವು ಅಂತ ಕೇಳ್ತಿದ್ರಿ. ಅದಕ್ಕೆ ಮೊದಲು ನೋಡ್ಕೋಬೇಕು ಯಾವ ಸಿಂಟಮ್ಸ್ನಲ್ಲಿದೆ. ಫಸ್ಟ್ ಸಿಂಟಮ್ಸ್ ಇದೆ, ಸೆಕೆಂಡ್ ಸಿಂಟಮ್ಸ್ ಇದೆ, ನೆಗಡಿ ಭಾಳ ಆಗಿದೆ. ಈ ಸೌಂಡ್ ನಿಮಗೆ ನೈಟಲ್ಲಿ ಶಾಂತಿ ಪ್ಲೇಸಲ್ಲಿ ಮಾತ್ರ ನಿಮಗೆ ಕೇಳಲು ಸಿಗುತ್ತದೆ. ಆ ಸೌಂಡ್ ಕೇಳಬೇಕಂದ್ರೆ ಒನ್ ಟೈಪ್ ಗರ್ ಗರ್ ಒಂದು ಭಾಳ ನಮಗೆ ಕಫ ಆದಾಗ ನಾವು ಏನು ಕರ್ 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 ಅಂತೀವಲ್ಲ, ಅದೇ ಟೈಪ್ ಸೌಂಡ್ ಮಾಡುತ್ತವೆ. ಸೊ ಆ ಆ ಥರ ಏನರೂ ಆದಾಗ ಯಾರೂ ಹೆದರುವ ನೆಸೆಸಿಟಿ ಇಲ್ಲ. ಅದಕ್ಕೆ ಒಂದು ಮೆಡಿಷನ್ ಕೂಡ ಇದೆ, ಅದರ ತಕ್ಕಂಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು, ಯಾವುದೂ ಹೆದರಿಕೆ ಅದಕ್ಕೆ ಇಲ್ಲ. ಅದು ಕಾಮನು, ನೆಗಡಿ ಆಗೋದು ಕಾಮನು, ಕೋಳಿಗಳಿಗೆ ನೆಗಡಿ ಆಗೋದು, ಜ್ವರ ಬರೋದು ಕಾಮನು. ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ನಾನು ನಿಮ್ಗೆ ಹೇಳ್ತೇನೆ. ಇನ್ನೂ ಮಟ್ಟ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಾವು ಹೋಗಿ ಪಟ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅನ್ನು ಬೆಲ್ ಐಕಾನನ್ನು ಪ್ರೆಸ್ ಪ್ರೆಸ್ ಮಾಡೋದು ಮರಿಬೇಡಿ. ಅದಕ್ಕೆ ಯಾವುದು ಔಷಧಿ ಕೊಡಬೇಕಂತ ನೀವು ಕೇಳಿ, ಇಲ್ಲಿದೆ ನೋಡಿ, ಜಸ್ಟ್ ಎ ಮಿನಿಟ್. ಆ್ಯಂಡ್ರೋಸಿನ್ ಬಿ ಎಚ್ ಅಂತ ಬರುತ್ತೆ. ಈ ಔಷಧಿ ನಿಮಗೆ ಒನ್ ಲೀಟ್ರ್ ಸಿಗುತ್ತೆ. ಇದ್ರ ಕಾಸ್ಟ್ ಎಮ್ ಆರ್ ಪಿ ಬಂದುಬಿಟ್ಟು I think ನಿಮಗೆ ಹಾಂ two thousand two eighty nine ಇದೆ. ಸೊ ಇದು ನಿಮಗೆ ಮೆಡಿಕಲ್ ಶಾಪ್ದವರು ನಿಮಗೆ ಹದಿನೇಳು ನೂರ ಐವತ್ತು ರೂಪಾಯಿಗೆ ಕೊಡ್ತಾರೆ. ಸೆವೆಂಟೀನ್ ಫಿಫ್ಟಿ, ಹದಿನೇಳು ನೂರ ಐವತ್ತು ರೂಪಾಯಿಗೆ ನಿಮಗೆ ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಆ್ಯಂಡ್ರಾಕ್ಸಿನ್ ಬಿ ಎಚ್ ಬಿ ಎಚ್ ಅಂತ ಇರುವುದನ್ನು ನೋಡಿ ತಗೋರಿ. ಇದರಲ್ಲಿ ಎರಡು ಔಷಧಿ ಬರ್ತವೆ. ಇನ್ನೊಂದು ಔಷಧಿ ನನಗೆ ಹೆಸರು ನನಗೆ ಬರ್ತಾ ಇಲ್ಲ, ಅದೊಂದು ಔಷಧಿ ಬರುತ್ತೆ, ಇದೊಂದು ಔಷಧಿ ಇದೆ. ಸೊ ಇದಕ್ಕೆ ಯಾವ ಥರ ಇದರದ್ದು ಯೂಸೇಜ್ ಹೆಂಗಿದೆ, ಇದು ಹೆಂಗೆ ಬಳಸಬೇಕು? ಇದು ಪ್ರತಿ ಎರಡು ಲೀಟರ್ ನೀರಿಗೆ ಒಂದು ಎಮ್ ಎಲ್, ಪ್ರತಿ ಎರಡು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಕೊಡಬೇಕು. ಪ್ರತಿ ಎರಡು ಲೀಟರ್ ನೀರಿಗೆ ಒಂದು ಎಮ್ ಎಲ್. ಅದೇ ಥರ ನಿಮ್ಮ ಟ್ಯಾಂಕ್ ಎಷ್ಟಿದೆ, ಸೊ ನಾ ಏನು ಹೇಳ್ತೇನೆ, ಆಟೋಮೆಟಿಕ್ ಈ ಥರ ಡ್ರಿಂಕರಲ್ಲಿ ಕೊಟ್ಟರೆ ಕಂಟಿನ್ಯೂಸ್ಲಿ ಆಗಿ ತಿರ್ಗಿ ಕುಡಿತಾವೆ. ತ್ರೀ ಡೇಸು ವಿದೌಟ್ ಮಿಸ್ ಇದು ಔಷಧಿ ಕೊಡಿ, ತ್ರೀ ಡೇಸ್. ಇದೇನಿದೆ ಅಲ್ಲ ಆಂಡ್ರೋಸಿನ್ B H, three days continue, two litre ನೀರಿಗೆ ಒನ್ ಎಮ್ ಎಲ್, ಅದೇ ತಕ್ಕಂಗೆ ಟೋಟಲ್ ಕೋಳಿಗಳಿಗೆ ಕೊಡಿ. ಆಮೇಲೆ ಕಂಟಿನ್ಯೂ ತ್ರೀ ಡೇಸ್ ಆಗಿ ಕೊಡಬೇಕು. ತ್ರೀ ಡೇಸ್ ಕೊಡೋದ್ರಿಂದ ಎಲ್ಲ ರೀತಿಯಲ್ಲಿ ಕವರ್ ಆಗುತ್ತೆ. ಮತ್ತೆ ಕವರ್ ಆಗಿಲ್ಲ ಅಂದರೆ ಇನ್ನೂ ಒಂದು ದಿನ ಹೆಚ್ಚಿಗೆ ಕೊಡಿ. ಬರುವ ದಿನಗಳಲ್ಲಿ ನಿಮಗೆ ಇದು ಯಾವುದೇ ಥರ ಇಂಥದ್ದು ಪ್ರಾಬ್ಲಮ್ ಬರೋಲ್ಲ.
ಸೊ ಈ ಔಷಧಿಯನ್ನು ಕೊಡಲಿಕ್ಕೆ ಮರೀಲಿಕ್ಕೆ ಹೋಗಬೇಡಿ ಈ ಥರ ಆದರೆ. ಯಾಕೆಂದರೆ ನೀವು ಕಂಟ್ರೋಲ್ ಮಾಡಿಲ್ಲ ಅಂದರೆ ಇರುವಂಥ ಶೆಡ್ಡಿನಲ್ಲಿ ಎಲ್ಲ ಕೋಳಿಗಳನ್ನು ನೀವು ಕಳ್ಕೋಬೇಕಾಗತ್ತೆ. ಸೊ ಅದಕ್ಕಾಗಿ ಇದರದ್ದು ಹದಿನೇಳು ನೂರ ಐವತ್ತು ರೂಪಾಯಿ ಇದೆ. ಸೊ ಏನು ಮಾಡುವುದು, ಕಾಸ್ಟ್ ಭಾಳ ಇದೆ ಅಂತ ಹೆದರ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಹತ್ತು ಕೋಳಿಗಳು ಸತ್ತರೆ ಆ ರೇ ಆ ಕಾಸ್ಟ್ ನಿಮಗೆ ಕವರ್ ಆಗಿಬಿಡುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಪ್ರೊಟೆಕ್ಷ ಪ್ರೊಟೆಕ್ಷನ್ ತಗೋರಿ. ನಿಮ್ಗೆ ಯಾವ ತಗ ಇದು ಏನು ಔಷಧಿ ಇದೆಯಲ್ಲ, ಔಷಧಿ ಒಮ್ಮೆ ತೊಗೊಂಡು ಬಂದರೆ ಎಲ್ಲ ಖಾಲಿ ಮಾಡಬೇಕಂತಿಲ್ಲ. ನಿಮ್ಮ ಬರ್ಡ್ಸ್ ರಿಕವರಿ ಆದರೆ ಮತ್ತು ನೆಕ್ಸ್ಟ್ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಆ್ಯಂಡ್ರೋಸಿನ್ ಬಿ ಎಚ್ ಈ ಔಷಧಿಯನ್ನು ಕೊಡಬೇಕಾಗತ್ತೆ ಕರ್ ಕರ್ ಸೌಂಡಿಗೆ, ನೆಗಡಿಗೆ, ಕೆಮ್ಮಿಗೆ, ಸೀಮಿಗೆ. ಇದಕ್ಕೆ C I D first symptom ಅಂತ ಹೇಳ್ತಾರೆ. ಅದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಮೆಡಿ ಈ ಮೆಡಿಷನು ಕಂಟ್ರೋಲ್ ಮಾಡಿಕೊಡುತ್ತೆ ನಿಮಗೆ. ಅದಕ್ಕೆ ಯಾವುದೇ ಥರದ ಹೆದರುವ ಅವಶ್ಯಕತೆ ಇಲ್ಲ, ತೊಂದರೆ ತಗೋಬೇಡಿ, ಭಯ ಭಯವಾಗಬೇಡಿ ನನ್ನ ಎಲ್ಲ ರೈತರು. ಈ ಔಷಧಿ ಒನ್ ಲೀಟ್ರದ್ದು ಸಿಗುತ್ತೆ ಇದು. ಇನ್ನೂ ಮಟ್ಟ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಾವು ಹೋಗು ಮೊದಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬರುವ ನೆಕ್ಸ್ಟ್ ಯಾವುದಾದ್ರೂ ಯೂಸ್ಫುಲ್ ವಿಡಿಯೋಗಳು ತಮಗೆ ಫಸ್ಟ್ ಸಿಗುತ್ತವೆ. ನಿಮ್ಮ ಕೋಳಿ ಸಾಗಾಣಿಕೆಯಲ್ಲಿ ತುಂಬ ಹೆಲ್ಪ್ ಆಗುತ್ತೆ. Thank you, ಧನ್ಯವಾದಗಳು.